ಈ ವಿಷಯ, ಆ, ರಂಗಿತರಂಗದ ವಿಷಯ ಅವರ ಗಮನಕ್ಕೆ ಬಂತು. ಆಗ ಅನೂಪ್ ಅಮೆರಿಕದಲ್ಲಿದ್ರು. ಸ್ಕೈಪ್ ಅಲ್ಲಿ ಮಾತಾಡಿ ಆ ಸಾಂಗ್ಗಳನ್ನು ಕೇಳಿದ ತಕ್ಷಣ ಈ ಸಿನಿಮಾ ನಾನೇ ಮಾಡ್ತೀನಿ ಅನ್ನೋ ಒಂದು ಪ್ಯಾಷನ್ ಅವ್ರ ಹತ್ರ ಇತ್ತು. ಅವರು ಐಡೆಂಟಿಫೈ ಮಾಡಿ ಅವ್ರು ಮಾಡೋ ನಿರ್ಧಾರ ಅವತ್ತು ತಗೊಂಡ್ರು. ಪ್ರಕಾಶ್ ಅವರೇ, ನೀವು ಸರಿಯಾದ ನಿರ್ಧಾರ ತಗೊಂಡಿದ್ದೀರಿ, ಅದಕ್ಕೆ ಹತ್ತು ವರ್ಷ ಕಳೆದ ಮೇಲೆ ಇಲ್ಲಿ ಬಂದು ನಿಲ್ಲುವಂತ ಒಂದು ಅವಕಾಶ ಸೃಷ್ಟಿಯಾಗಿದೆ ಅದರ ಮುಖಾಂತರ. ಅದಕ್ಕೆ ನಿಮ್ಮನ್ನು ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಈಗ ತಾವು ಇದರ ಮರು ರಿಲೀಸ್ ಬಗ್ಗೆ ದಯವಿಟ್ಟು ಎರಡು ಮಾತು ಹೇಳಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ರಂಗಿತರಂಗ ಹತ್ತು ವರ್ಷ ಆಗ್ತಾ ಇದೆ. ಮೋಸ್ಟ್ಲಿ ಇದೇ ಒಂದು ವೇದಿಕೆ ಮೇಲೆ ಮೊದಲನೇ ನಾವು ಟೀಸರ್ ಲಾ ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ಅದಕ್ಕಿಂತ ಖುಷಿ ಆಗ್ತಾ ಇದೆ ಇವತ್ತು. ಅವತ್ತು ರಿಲೀಸ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಯಿತು, ಇವತ್ತು ಆ ಥರ ಇಲ್ಲ. ರೀ ರಿಲೀಸ್ ತುಂಬ ಈಸಿ ಆಗ್ತಾ ಇದೆ ನಮಗೆ. ಗೊತ್ತಿಲ್ಲ, ಈಗ ತುಂಬ ಜನ ಕೇಳಿದ್ರು ಹತ್ತು ವರ್ಷ ಆಗ್ತಾ ಇದೆ ಸಿನಿಮಾ ರಿಲೀಸ್ ಮಾಡೋಣ ಅಂತ. ಸಡನ್ನಾಗಿ ಲಾಸ್ಟು ಸುಧಾಕರ್ ಸರ್ ಒಂದು ವಾರದಲ್ಲಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರು. ಆ, ಖುಷಿ ಏನಪ್ಪಾ ಅಂತಂದ್ರೆ, ಈ ಸಿನಿಮಾದಲ್ಲಿ ನಾನು ಪ್ರೊಡ್ಯೂಸರ್ ಅಂತ ಪ್ರಕಾಶ್ ಅಂತ ಏನಿದೆ, ಇವತ್ತು ಎಲ್ಲಿ ಆಚೆ ಹೋದ್ರು ನನಗೆ ರಂಗಿತರಂಗ ಪ್ರಕಾಶ್ ಅಂತ ಕರೀತಾರೆ. ಅದಕ್ಕೆ ಈ ಯಾರಿಗೆ ಅಂದ್ರೆ ತುಂಬಾ thanks ನನಗೆ ಇದರಿಂದ. ಸಿನಿಮಾ ಏನಕ್ಕೆ ರಿ ರಿಲೀಸ್ ಮಾಡಬೇಕು ಅಂತಂದ್ರೆ, ಹತ್ತು ವರ್ಷದ ಹಿಂದೆ ನಾವು ಸಿನಿಮಾ ರಿಲೀಸ್ ಮಾಡಿದಾಗ ಇಪ್ಪತ್ತು ವರ್ಷದವ್ರು ಏನಿದ್ದಾರೆ ಅವ್ರಿಗೆಲ್ಲ ಹತ್ತು ವರ್ಷ ಹಿಂದೆ ಇತ್ತು ಅಂತ ಕಾಣುತ್ತೆ. ಜೊತೆಗೆ ಈಗ ಅವರೆಲ್ಲ ಮತ್ತೆ ಸಿನಿಮಾ ನೋಡಬೇಕು. ಆಮೇಲೆ ಥಿಯೇಟರ್ ಸೆಟಪ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಹೇಮಂತ್ ಆ, ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ಆ, ನಾನು ಮತ್ತೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಾಯಿ ಕುಮಾರ್ ಸರ್ಗೆ ಮತ್ತು ವೇಲು ಸರ್ಗೆ, ಟೋಟಲ್ ರಂಗಿತರಂಗ ಟೀಮ್ಗೆ. ಕಾರಣ ಇಷ್ಟೇ, ಇವತ್ತು ನನ್ನ ಆ, ಈ ಒಂದು ಸಿನಿಮಾ ಲೈನಲ್ಲಿ ಅದಾದ್ಮೇಲೆ ನಾನು ಮೂರ್ನಾಲ್ಕು ಸಿನಿಮಾ ಮಾಡಿದ್ದೀನಿ, ಮತ್ತು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ ಮತ್ತೊಂದು ಸಿನಿಮಾ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ಸುಧಾಕರ್ ಅಂಡ್ ಟೀಮ್. ಅವೆಲ್ಲ thanks ಹೇಳ್ತಾ, ರಿ ರಿಲೀಸ್ ನೆಕ್ಸ್ಟ್ ಮಂಗಳವಾರ ಮತ್ತು ಬುಧವಾರ ನಮಗೆ ಥಿಯೇಟರ್ ಸೆಟಪ್ ಎಲ್ಲ ಗೊತ್ತಾಗುತ್ತೆ. ಅದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾ ಮತ್ತು ನಿಮ್ಮ ಮಾಧ್ಯಮದವ್ರಿಗೆಲ್ಲ ಹೇಳ್ತೀವಿ. ಆ, ಅದೆಲ್ಲದಕ್ಕಿಂತ ಖುಷಿ ಏನಪ್ಪ ಅಂತಂದರೆ, ಮಾಧ್ಯಮದವರು ನಮಗೆ ಲಾಸ್ಟ್ ಹತ್ತು ವರ್ಷದಿಂದ ಮಾಡಿರೋ ಸಪೋರ್ಟು ನೆನೆಸ್ಕೋಬೇಕು. ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಹೊಸಬ್ರು ಅವಾಗ ಜುಲೈ ಮೂರಕ್ಕೆ ರಿಲೀಸ್ ಮಾಡ್ತೀವಿ, ನೆಕ್ಸ್ಟ್ ವೀಕ್ ಬಾಹುಬಲಿ ಬರುತ್ತೆ. ಬಂದಾಗ ನಮಗೆ ಒಂಥರ ಭಯ ಆಗುತ್ತೆ. ಆ ಟೈಮಲ್ಲಿ ಜಯಣ್ಣ ಆಗ್ಬೋದು, ಬೋ ಭೋಗಣ್ಣ ಆಗ್ಬೋದು, ಟೋಟಲ್ ಮಾಧ್ಯಮದವರು ಆ ಸಪೋರ್ಟ್ ನೆನ್ ಇರೋದ್ರಿಂದ ಇವತ್ತು ಅದು three sixty five days cinema ಹೋಗಿದೆ ಅಂತ ನಾನು ಆ, ಖುಷಿಯಿಂದ ಹೇಳ್ಕೊತೀನಿ. ಆ, ಅಷ್ಟೇ ಮಾತಾಡೋದು. ನೆಕ್ಸ್ಟ್ ನಮ್ಮ ಟೋಟಲ್ ಟೀಮ್ ಮಾತಾಡ್ತಾರೆ. Thanks thanks.
ಯಾಕೋ ಬೇಸಾಗಿ ಬರ್ತಾ ಇದೆ. ನಿಮ್ಮನ್ನ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಸರ್ ನಾವು.
ಆ, ಬಹಳ ಸಂತೋಷದ ದಿನ ಇವತ್ತು. ಒಂದು, ಶುಭಾಂಶು ಶುಕ್ಲಾ ಡಾಕಿಂಗ್ ಮೇಲ್ಗಡೆ ಸ್ಪೇಸಲ್ಲಿ ಸೇಫ್ ಆಗಿ ರೀಚ್ ಆಗಿದ್ದಾರೆ. ಮೇರಾ ಭಾರತ್ ಮಹಾನ್ ಅಂತ ಹೇಳಿದ್ದಾರೆ. ಅದಕ್ಕೆ ಯಾರೋ ಒಂದು ಚಪ್ಪಾಳೆ ಹೊಡೀರಿ. ಎರಡನೇದು ಇತಿಹಾಸ. ಸಾಕಷ್ಟು ಇತಿಹಾಸಗಳು ಆ, ನಮ್ಮ ಚಲನಚಿತ್ರೋದ್ಯಮದಲ್ಲಿ ಆಗಿದೆ, ಎಸ್ಪೆಷಲಿ ಕರ್ನಾಟಕ ಕನ್ನಡ ಚಲನಚಿತ್ರೋದ್ಯಮದಲ್ಲಿ. ಈ ತರ ಇತಿಹಾಸ ಹತ್ತು ವರ್ಷ ಸೆಲೆಬ್ರೇಷನ್ ಆಫ್ ರಂಗಿತರಂಗ, ತರಂಗ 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 ರಂಗಿತರಂಗ. ನಿಜವಾಗ್ಲೂ it's A great celebration. ಇವತ್ತು ರೀ ರಿಲೀಸ್ ಆಗ್ತಾ ಇದೆ ಅಂದ್ರೆ ಹೊಸ ಪಿಕ್ಚರ್ಗೆ ಯಾವ ರೀತಿ ರೆಸ್ಪಾನ್ಸ್ ಇದೆಯೋ ಅದೇ ರೀತಿ ಇದೆ. ಆ, ಎಲ್ಲ ಪತ್ರಿಕಾ ಮಿತ್ರರು ಬಂದಿರೋದು ಏನಿದು ಹತ್ತು ವರ್ಷದ ಮುಂಚೆ ರಿಲೀಸ್ ಅದು ಕಾಣ್ತಾ ಇಲ್ಲ ಸರ್. ಯಾಕಂದ್ರೆ ಇವತ್ತು ಟೀಸರ್ ಮತ್ತೆ ನಾವು ಲಹರಿ ಲಾಂಚ್ ಮಾಡುದು. ನಮ್ಮ ಹುಡುಗರು ಕೇಳಿದ, ಏನಪ್ಪ ಏನಾದ್ರು ಮತ್ತೆ ಡಿ ಎ ಮಾಡಿದಾರ ಅಂತ. ಇಲ್ಲ ಸರ್, ಅವತ್ತು ಮಾಡಿದ ಹಂಗೆ ಇದೆ ನೋಡಿ ಅಂತ. ಅಷ್ಟು ಅದ್ಭುತವಾಗಿದೆ ಸರ್ ಇವತ್ತಿಗೂ. You done a wonderful job Prakash sir. ನಿಮ್ಮ ಮನ್ಸು ಹೆಂಗಿದೆಯೋ ಹಂಗೆ ಈ ಸಿನಿಮಾ ಗೆತ್ತು. ಸುಧಾಕರ್ ಸರ್ ಮತ್ತೆ ಅನೂಪ್ ಅವ್ರು ಬಂದಾಗ ನನಗೆ ಆ, ಸ್ವಲ್ಪ ಟೆನ್ಷನ್ ಇತ್ತು. ಹಾಡುಗಳು ಬಹಳ ಚೆನ್ನಾಗಿತ್ತು. ಆ, ಬಾಹುಬಲಿ ಬಿಡುಗಡೆ ಆಯಿತು, ಅದನ್ನ ಹೇಳಲೇಬೇಕು ತಮಗೆ. ಬಾಹುಬಲಿ ಆಡಿಯೋನು ಲಹರಿ ಮಾಡಿತ್ತು, ರಂಗಿತರಂಗನ ಕೂಡ. ಒಂದೇ ದಿನ ಸಿನಿಮಾ ರಿಲೀಸು. ಎಲ್ಲಿ ಕಳೆದೋಗ್ಬಿಡುತ್ತೋ ಅಂತ ಅನ್ಕೊಂಡ್ರು ಜನ, ನಮ್ಮ ಕನ್ನಡ ಜನ ಕೈ ಬಿಡಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಬಿಟ್ರು ನೋಡಿ. ಬಾಹುಬಲಿ ಎದುರುಗಡೆ ಗೆದ್ದಿದ್ದ ಪಿಕ್ಚರ್ ಅಂದ್ರೆ ಇದು ಡಬಲ್ ಬಾಹುಬಲಿ ರಂಗಿತರಂಗ ನನ್ನ ಪ್ರಕಾರ. ಸೊ ಇತಿಹಾಸ ಅಲ್ಲಿನೂ ಹೋಯ್ತು, ಮುನ್ನೂರ ಅರವತ್ತೈದು ದಿನ ಸಿನಿಮಾ ಹೋಯ್ತು, ಹಾಡುಗಳು ಚೆನ್ನಾಗೋಯ್ತು. Sai Kumar sir done wonderful. ನಾನು ಅದೇ ಆ ಕ್ಲೈಮ್ಯಾಕ್ಸು ಇವತ್ತು ಟೀಸರ್ ನೋಡುವಾಗ ಹೇಳ್ದೆ, ಏನಪ್ಪ ಆಕ್ಟಿಂಗ್ ಮಾಡಿದ್ದಾರೆ ಕಡೆಗೆ ಇವ್ರು ಯಾರು ವಿಲ್ಲನ್ನು ಅಂತ. ಎಲ್ಲ ಮರುಕಳಿಸ್ಬಿಡ್ತು ನನಗೆ. ಸಾರಿ. ಸೊ ಇಡೀ ಚಿತ್ರತಂಡ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದು. I wish all the best sir again. ಇನ್ನೂ ಒಂದು ಮುನ್ನೂರ ಅರವತ್ತೈದು ದಿನ ಓಡ್ಲಿ ಸಿನಿಮಾ, ದೇವ್ರು ಒಳ್ಳೇದು ಮಾಡಲಿ. We are with you. Part two ಏನಾದ್ರು ಮಾಡ್ತೀರಾ? ಮಾಡಿ ಸರ್.
ಖಂಡಿತ.
Bank of Bhagyalakshmi super hit ಆಗುತ್ತೆ. ಪಾರ್ಟ್ ಟು ಸ್ಟಾರ್ಟ್ ಮಾಡಿ Rangitaranga. I wish all the best sir. Thank you so much. ನಮಸ್ಕಾರ.
ಮೈಸೂರಲ್ಲಿ ಲಿಯೋ ಟಾಕೀಸ್ಗೆಲ್ಲ ಬಾಹುಬಲಿದು ಇದು ಬರ್ತಾ ಇದೆ ಕಟ್ಔಟ್ಸ್. ಆ ಸಂದರ್ಭದಲ್ಲಿ ನ- ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇತ್ತು. ಸಿದ್ದರಾಮಯ್ಯ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿ ನಮ್ಮ ಕಷ್ಟನ ಹೇಳ್ಕೊಂಡ್ವಿ. ಅದನ್ನ ಏನು ಮಾಡೋದಕ್ಕೆ ನಮ್ಮ ಹತ್ರ ಕಾನೂನು ಇಲ್ಲ ಅಂದ್ರು. ಸರ್, ಕನ್ನಡನ ಉಳಿಸ್ಬೇಕು ಅಂದ್ರೆ ಒಂದು ಕಾನೂನು ಮಾಡಿ ಸರ್. ಯಾರ್ಯಾರು ಚೆನ್ನಾಗಿ ಹೋಗ್ತಾ ಇರೋ ಜಾಗದಿಂದ ತೆಗಿತಾರೆ, ಆ ಥಿಯೇಟರ್ ಅವರು ಕಾನೂನು ಪ್ರಕಾರವಾಗಿ ಆ, ಕಾನೂನಿಂದ ಡಿವಿಯೇಟ್ ಆಗಿನೇ ಕಟ್ಟಿರ್ತಾರೆ. ಆ ಕಾನೂನು ತಗೊಂಡು ಸೀಸ್ ಮಾಡೋಕ್ಕಾಗಲ್ವಾ?
ಹೌದಲ್ಲ ಅಂತ ಅವರೆಲ್ಲ ಇದು ಮಾಡಿ, ನಾನಿದ್ದೀನಿ ಹೋಗಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ಸಾಯಿ ಕುಮಾರ್ ಸರ್ ಏನಿದ್ದಾರೆ, ಅವರೊಂದು ಮಾಡಿದಂಥ ಹೆಲ್ಪ್ ಬಹಳ ದೊಡ್ಡದಿದೆ. ಸೆಂಟ್ರಲ್ ಇನ್ಫಾರ್ಮೇಶನ್ ಮಿನಿಸ್ಟ್ರಿಗೆ ಮಾತಾಡಿ, ಅವರಿಂದ ಗೈಡೆನ್ಸ್ ತಗೊಂಡು ನಮಗೆ ಹೇಳಿ, ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾಗೆ ನೀವು ಕಂಪ್ಲೇಂಟ್ ಮಾಡಿ ಅಂತ ಹೇಳಿ ಅವರಿಂದ ಇದನ್ನ ಕಳಿಸಿ, ಯಾವುದು ಇಮೇಲ್ ಕಳಿಸಿ, ಅವ್ರನ್ನ ಟಚ್ ಮಾಡಲಿಕ್ಕೆ ಬೇಕಾದಂಥ ಏರ್ಪಾಡನ್ನ ಅವ್ರು ಮಾಡಿಕೊಟ್ರು. ಅದು ಮಾಡಿದ ಮೇಲೆ ಪ್ರಕಾಶ್ ಸರ್ ಬಂದ್ಬಿಟ್ಟು, ನೀವೇನು ಸೀರಿಯಸ್ ಮಾಡ್ತಾ ಇಲ್ಲ, ಬನ್ನಿ ನಾವು ಹೋಗೋಣ ಇಲ್ಲಿಗೆ, ಎಲ್ಲಿಗೆ, ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್. ಇಲ್ಲ ಸರ್, ಎಲ್ಲ ಬೆಳಗಾಮಲ್ಲಿದ್ದಾರೆ. ಇಲ್ಲ, ಬರಬೇಕು ಅಂದ್ರೆ ಅವ್ರ ಜೊತೆ ಹೋದೆ. ಹೋಗಿ ನೋಡಿದ್ರೆ ಅಲ್ಲಿಲ್ಲ. ನೀವೇನು ವರಿ ಮಾಡಬೇಡಿ, ಬನ್ನಿ ಊಟ ಮಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ನೆನಪಿದೆ ಸರ್? ಇನ್ನು ಒಂದು ಗಂಟೆಯಲ್ಲಿ ಬರುತ್ತೆ ಸುದ್ದಿ ಅಂತ. ಒಂದು ಗಂಟೆ ಕಳೆದಾಗ ವಿಶ್ವಕುಮಾರ್ ಅವರು ಫೋನ್ ಮಾಡಿ, ನಿಮ್ಮ ಎಲ್ಲ ಥಿಯೇಟರ್ಸ್ ರೆಸ್ಟೋರ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ರು. ಸೊ ಅದು ನಮ್ಮ ಪುಣ್ಯ. ಎಲ್ಲಾದ್ರೂ ಅವತ್ತು ಒಂದು ಥಿಯೇಟರ್ಗೆ ಎಳೆದು ಬಿಟ್ಟಿದ್ರೆ rangitaranga ಕಳೆದೋಗ್ತಿತ್ತು. ಸೊ ಅಂತ ಒಂದು ಆ, ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾದಂತ ಮೇನ್ ವ್ಯಕ್ತಿಗಳು ಯಾರಂದ್ರೆ, ಒಂದು ಮುಖ್ಯಮಂತ್ರಿಗಳು, ಆ ಕಾಲದಲ್ಲೂ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಮೇಲೆ ವಾಸು ಅಂತ ಹೇಳ್ಬಿಟ್ಟು ಮೈಸೂರಿನ ಶಾಸಕರು, ಅವರು ಅದರ ಬೆನ್ನಿಡಿದು ವರ್ಕ್ ಮಾಡಿದ್ರು. ಮತ್ತೆ ಇನ್ಫಾರ್ಮೇಶನ್ ಡೈರೆಕ್ಟರ್ ವಿಶ್ವಕುಮಾರ್ ಅವರು. ಇವ್ರು ಮೂರು ಜನ ಇಲ್ಲ ಅಂದ್ರೆ ನಮಗೆ ಬಹಳ ಕಷ್ಟ ಆಗಿರೋದು. ಸೊ ಅದು ಕೊನೆಗೂ ಉಳೀತು. ಜೊತೆಗೆ ಸಾಯಿ ಕುಮಾರ್ ಸರ್ ಕೊಟ್ಟಂತ ಒಂದು ಸಲಹೆ. ಸೊ ಅಂತ ಸಾಯಿ ಕುಮಾರ್ ಅವರು ಆಕ್ಟರ್ ಆಗಿ ಮಾತ್ರ ಅಲ್ಲ, ನಮಗೆ ರಕ್ಷಕರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರೇ ಅವರ ಅನಿಸಿಕೆಗಳನ್ನ ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಖಂಡಿತಪ್ಪ, ಅದು ನನ್ನ first film nineteen seventy five Devudu Chesina Pelli hundred days. So ಅಲ್ಲಿಂದ ಶುರುವಾಗಿ ಪೊಲೀಸ್ ಸ್ಟೋರಿನೂ ಅಷ್ಟೇ, ಅದು hundred days, Agni I P S hundred days. So ಅಲ್ಲಿಂದ ನಾವು ಎಸ್ ಈ ಓ ಟಿ ಟಿ ಬಂದ ಮೇಲೆ, ಅದು ಬಂದ ಮೇಲೆ, ಇದು ಬಂದ ಮೇಲೆ ಈ ಡೇಸ್ ಕಮ್ಮಿ ಆಯಿತು, ಕಲೆಕ್ಷನ್ಸ್ ಜಾಸ್ತಿ ಆಯಿತು. ಈಗ three hundred sixty five crores, three hundred crores, hundred crores ಅಂತ. ಸೊ ಆ ಟೈಮಲ್ಲಿ ನಮ್ಮ rangitaranga ತ್ರೀ ಹಂಡ್ರೆಡ್ ಡೇಸ್ ಅನ್ನೋ ಪೋಸ್ಟರ್ ನೋಡಿದ ಮೇಲೆ it was really great feeling. ಅದೇ ಹೇಳ್ತೀನಿ, ಇಷ್ಟ ಆದ್ರೆ ಅದು ಎಂಥ ಫಿಲ್ಮ್ ಆದ್ರೂ, ಯಾರ ಯಾರೇ ಆಕ್ಟ್ ಮಾಡಿದ್ರು, ಜನ ಆಶೀರ್ವಾದ ಮಾಡಿದ್ರೆ, ಅವ್ರ ಕನೆಕ್ಟ್ ಆದ್ರೆ ಆ ಫಿಲ್ಮ್ ಸೂಪರ್ ಹಿಟ್. ಆ ತರ ಒಂದು ಫಿಲ್ಮ್ rangitaranga.
ನಾನು ಸ್ಕ್ರೀನೇ ಕೊಡಲ್ಲ ಅಂದಿದ್ರು. ಅಜಯ್ದು ಸ್ಟ್ರೆಂಗ್ತ್ ಅಲ್ಲಿ ನಮಗೊಂದು ಸ್ಕ್ರೀನ್ ಸಿಕ್ಕಿದ್ದು. ಅವ್ರು ಕೊಟ್ಟ ನಂತರ back to back twenty one housefull shows. ಅದು ಐವತ್ತು ದಿನ ಹೋದಾಗ ಅವ್ರಿಗೆ ಖುಷಿಯಾಗಿ ನಾನು ತಪ್ಪು ಮಾಡಿದೆ ಅಂತ ಹೇಳಿ ಕರೆದು ಇವರಿಬ್ಬರನ್ನ ಸನ್ಮಾನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅದೊಂದು ಇನ್ಸಿಡೆಂಟ್ ನನಗೆ ಆ, ನೆನಪಾಯಿತು. ಮತ್ತೆ ಎರಡನೇದು, Sai Kumar sir after ten years ನಿರೂಪ್ ಮತ್ತೆ ಸಾಯಿ ಕುಮಾರ್ದ ಕಾಂಬಿನೇಷನ್ ಅಲ್ಲಿ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅನ್ನೋ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ. ಸಾಯಿ ಕುಮಾರ್ ಅವರ ತಂದೆ, ನಿರೂಪ್ ಅವರು ಮಗ. ಸೊ ತಂದೆದಾಯ್ತು, ಈಗ ಮಗ ಮಾತಾಡ್ತಾರೆ. ನಿರೂಪ್ ಎರಡು ಮಾತು ಹೇಳಬೇಕು ಅಂತ ಕೇಳಿದ್ದು. ಹಾಗೆ ನಾ ಹೇಳ್ದೆ, ಇಲ್ಲ ಮಗ, ನೀನ್ ದೊಡ್ಡದಾಗಿ ಸುದೀಪ್ಗೆ ನೀನೇ ಡೈರೆಕ್ಟ್ ಮಾಡು, ಆದ್ರೆ ಅದಕ್ಕೆ ತಯಾರಿ ಬೇಕು. ನೀನ್ ತಯಾರಿ ಮಾಡದೆ ಯಾವ ಫೀಲ್ಡಲ್ಲೂ ನಾವು ಇಳಿದ್ರೆ ನಾವು ಮೇಲ್ ಬೆಳಕಾಗಲ್ಲ. You have to find your way. ಅಲ್ಲಿಂದ ಲೈಫ್ ಮೇಟ್ಸ್ ಲೈಫ್ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ ಇನ್ಫೋಸಿಸ್ಗೆ. ಅದು ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ಬೆಸ್ಟ್ ಇದು ಬಂದ್ಬಿಡುತ್ತೆ ಡಾಕ್ಯುಮೆಂಟ್ರಿ ಆಲ್ ಓವರ್ ಇಂಡಿಯಾ. ಆಮೇಲೆ ಅಮೆರಿಕದಲ್ಲಿ ರಸಲ್ ಹಾರ್ವರ್ಡ್ ಅಂತ ಹಾಲಿವುಡ್ ಸ್ಟಾರ್ನ ಇಟ್ಕೊಂಡು, ಲ್ಯಾನ್ಸ್ ಕ್ಯಾಪ್ಲನ್ ಹಾಲಿವುಡ್ ಕ್ಯಾಮ್ರಾಮನ್ನ ಇಟ್ಕೊಂಡು ವರ್ಡ್ಸ್ ಅಂತ ಒಂದು ಇದು ಮಾಡ್ತಾರೆ. ಅದು ನೂರಿಪ್ಪತ್ತು ಕಂಟ್ರೀಸ್ ಅಲ್ಲಿ ಇದಾಗುತ್ತೆ. ಅದಕ್ಕೆ ಅವಾರ್ಡ್ಸ್ ಬೇರೆ ಬಂತು. ಅವ್ರು ರಸಲ್ ಹಾರ್ವರ್ಡ್ ಇಂಡಿಯಾಗೆ ಬಂದ್ರು. ಆ ಶೋನ ಸುದೀಪ್ ಅವರೇ ಇನಾಗ್ರೇಟ್ ಮಾಡಿದ್ರು ಇಲ್ಲ ಏಟ್ರಿಯಾದಲ್ಲಿ. ಆಗ ಸುದೀಪ್ ಮೈ ನಿಮಗೆ ಓಪನ್ ಡೇಟ್ ಕೊಡ್ತೀನಿ, any time you do it ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ರು. ಆ ಕ್ವಾಲಿಟಿನ ನೋಡಿ ಅದನ್ನ ಉಳಿಸ್ಕೊಂಡು ಈಗ ಅದೇ ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡು ಈಗಾಗಲೇ ಎರಡು ಸಿನಿಮಾ ಆಗ್ತಾ ಇದೆ, ಎರಡನೇ ಸಿನಿಮಾ ಈಗ ಆಗ್ತಾ ಇದೆ. ಸೊ ಅವರಿಗೆ ಎಲ್ಲದಕ್ಕೂ ಕಾರಣ ಆಗಿರುವಂತದ್ದು ರಂಗಿತರಂಗ ಫೌಂಡೇಶನ್. ಸೊ ಅದನ್ನ ಹೇಗಾಯ್ತು, ಏನಾಯ್ತು, ಅವರ ಅನಿಸಿಕೆ ಏನು ಅನ್ನೋದನ್ನ ಅವರೇ ಹೇಳ್ತಾರೆ ನಿಮ್ಗೆ. ಒಟ್ಟಪಾಲಮಲ್ಲಿ ಶೂಟ್ ಮಾಡ್ತಾ ಇದ್ವಿ. ಅನೂಪ್ ಮತ್ತೆ ವಿಲಿಯಂ ಇಬ್ರು ಶೆಡ್ಯೂಲ್ ಹೇಗೆ ಹಾಕೋದು ಅಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಎರಡು ಗಂಟೆ. ನಾನೇನ್ ಮಾಡ್ತಾ ಇದ್ದೆ, ನಮ್ಮ ಲೈಟ್ ಹುಡುಗರಿಗೆ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅಂತ ಎಲ್ರಿಗೂ ಶಿಫ್ಟ್ ಅಲ್ಲಿ ಮಲಗಿಸ್ಬಿಡ್ತಿದ್ದೆ. ಅಲ್ಲಲ್ಲೇ ಬೆಡ್ರೂಮ್ ವ್ಯವಸ್ಥೆ ಮಾಡ್ಬಿಟ್ಟಿದ್ದೆ, ಅವರಿಗೆ ರೆಸ್ಟ್ ಕೊಡ್ತಾ ಇದ್ದೆ. ಇದರಲ್ಲಿ ಯಾವುದೇ ರೆಸ್ಟ್ ಇಲ್ಲದವರು ಇವರಿಬ್ರು. ಯಾವ ತರ ಅಂದ್ರೆ ರಾತ್ರಿ ಎರಡು ಎರಡು ಗಂಟೆಗೆ ಕ್ಲೋಸ್ ಆದ್ರೆ ಮೂರು ಗಂಟೆಗೆ ಅವ್ರು ಹೊರಡೋರು. ನಾವು ಅಲ್ಲಿ ಒಳಗಡೆ ಇರೋ ಸಾಮಾನುಗಳನ್ನೆಲ್ಲ ಭದ್ರ ಮಾಡಿ ನಾವು ಹೊರಬೇರೆ ಮೂರುವರೆ, ವಾಪಸ್ ಹೋದ್ರೆ ಐದುವರೆಗೆ ಎದ್ಬಿಟ್ಟು ವಾಪಸ್ ಬರ್ಬೇಕು ಅವರು. ಈ ತರ ಹನ್ನೆರಡು ದಿನ ಬಿಡದೆ ಶೂಟಿಂಗ್ ಮಾಡಿದ್ದಾರೆ. ಕೊನೆಗೆ ನೋಡಿದ್ರೆ ಇಡೀ ಸೆಟ್ ಅಲ್ಲಿ ಫ್ರೆಶ್ ಆಗಿದ್ದವರು ಅವರಿಬ್ರೆ. ಅಂತ ರಾಕ್ಷಸನ್ನ, ಕೆಲಸದ ರಾಕ್ಷಸನ್ನ ಈಗ ಎರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಆ, ಒಂದು ವಿಚಾರ ನಾನು ಹೇಳಕ್ ಮರ್ತ್ಬಿಟ್ಟೆ. ನಮ್ಗೆಲ್ಲ ತುಂಬಾ ಖುಷಿ ಕೊಟ್ಟಿದ್ದು ಇನ್ನೊಂದು ವಿಚಾರ ಇದೆ. ಹೈದರಾಬಾದ್ಗೆ ನಾವು ಐಫಾ ಅವಾರ್ಡ್ಸ್ಗೆ ಹೋಗಿದ್ವಿ. ನಾವು back to back back to back ಎಂಟು ಅವಾರ್ಡ್ ತಗೊಂಡಿದ್ದೀವಿ ನಾವು ಐಫಾ, ಅಲ್ಲ ಸರ್? ಏಟ್ ಅಲ್ಲ, ಸೈಮಾ ಎಷ್ಟು?
ಹೌದೌದು.
ಐದು.
ಸೈಮ ಐದು ಆರು ಏನೋ.
ಫಿಲ್ಮ್ ಫೇರ್ ನಾಲ್ಕು, ಸ್ಟೇಟ್ ಎರಡು.
ಹಾ.
ನ್ಯಾಷನಲ್ಗೆ ಹೋಗೋದದು ಫಿಲ್ಅಪ್ ಮಾಡಿದ ಫಾರ್ಮೆಟ್ ತಪ್ಪಾಗಿರೋದ್ರಿಂದ ಅದು ರಿಜೆಕ್ಟ್ ಆಯಿತು. ನಮ್ಮ ಮ್ಯಾನೇಜರ್ಸ್ ಮಾಡೋದು ತಪ್ಪು.
ಅಲ್ಲಿ ಐಫಾ ಅವಾರ್ಡ್ ಅನೌನ್ಸ್ ಆಗ್ಬೇಕಾರಂತೂ ಬೆಸ್ಟ್ ನೆಗೆಟಿವ್ ಅದು ಒಂದಿಷ್ಟು ನಾಮಿನೇಷನ್ಸ್ ಇರುತ್ತಲ್ಲ, ಅದಲ್ಲೆಲ್ಲ ಬಂದು ಒಂದೊಂದು ಒಂದೊಂದನ್ನು ಬರೀ ನಮ್ದೇ ಹೇಳ್ತಾ ಇದ್ರು. ಮಿಗ್ದವರೆಲ್ಲ ಬೇರೆ ಬಂದವ್ರ ಪಾಪ ಎಲ್ಲ ಜಲಸೆ ನಮ್ಮ ಬಗ್ಗೆ ಅವತ್ತು. It was a very good experience. Sorry.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು ನಿಮಗೆಲ್ಲ ವಿಲಿಯಂ ಡೇವಿಡ್ ಅಂತ ಗೊತ್ತಾಗಬೇಕು ಅಂದರೆ ಅದು Rangitaranga, because of Anup Bhandari sir. Thank you sir, thank you so much. So ಸರ್ಗಿಂತ ಮುಂಚೆ ನಾನು ಭಂಡಾರಿ ಸರ್ ಜೊತೆ ಆ್ಯಡ್ಸಿನ ಶೂಟ್ ಮಾಡ್ತಾ ಇದ್ದೆ. ಹ್ಮ್, ಆ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆದ ಗೊತ್ತಿಲ್ಲ, ಬಟ್ ಅದು ಇಲ್ಲಿ ತನಕ ಕರ್ಕೊಬಂತು. ಒಂದು ಒಳ್ಳೆ ಟೆಕ್ನಿಕಲ್ ಫಿಲ್ಮ್ ಮಾಡಬೇಕು ಅಂದರೆ ಇಂಥ ಡೈರೆಕ್ಟರ್ ಸಿಗ್ಬೇಕು ನಮಗೆ. ಆಮೇಲೆ ಪ್ರಕಾಶ್ ಸರ್ ಅಂತೂ ನನ್ನ ಸೆಟ್ಟಲ್ಲಿ ಯಾವತ್ತೂ ನೋಡಿಲ್ಲ, ಅವ್ರು ಕಾಣ್ತಾ ಇರಲಿಲ್ಲ. ಆಮೇಲೆ ಡೆಡಿಕೇಶನ್ ಆರ್ಟಿಸ್ಟ್ ಅಂತ ಹೇಳಿದ್ರೆ ನಮ್ಮ ಟೀಮಲ್ಲಿ ಎಲ್ಲರೂ ಆನ್ ಟೈಮಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು, ಐದು ಗಂಟೆಗೆ ಎದ್ದು, ಒಂದೊಂದ್ಸಲ ನಾನು ಮತ್ತೆ ಆ, ಅನೂಪ್ ಸರ್ ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಕಾರ್ ಎಲ್ಲೆಲ್ಲ ಹೋಗ್ತಿತ್ತು, ನನ್ಗೆ ಗೊತ್ತಿಲ್ಲ ಅದು. ಅವ್ರು ಶೇರ್ ಮಾಡ್ಬೋದು ಮೋಸ್ಟ್ಲಿ, ನನಗೆ ಗೊತ್ತೇ ಗೊತ್ತಾಗಲ್ಲ. ಯಾಕಂದ್ರೆ ರೆಸ್ಟ್ಲೆಸ್ ಟೈಮ್ ಇರ್ಬೋದು, ಬಟ್ ಅಷ್ಟೇ ಕ್ಲಾರಿಟಿ ಇತ್ತು ಸಿನಿಮಾದಲ್ಲಿ. ಬಟ್ ಇಂಥ ಒಳ್ಳೆ ಡೈರೆಕ್ಟರ್ ಜೊತೆ ಒಳ್ಳೆ ಟೆಕ್ನಿಷಿಯನ್ಸು, ಇವತ್ತು ನಿಮ್ದೆಲ್ಲ ಒಂದು ಪ್ರೆಸ್ ಮೀಟ್ ಅಂತ ಏನು ಕೂತ್ಕೊಂಡಿರ್ತೀನಲ್ಲ, ಎಲ್ಲ ಪ್ರೆಸ್ ಮೀಟಲ್ಲೂ ಕಾರಣ ಬಂದ್ಬಿಟ್ಟು Rangitaranga sir. Thank you so much.
ಅಂದ್ರಂತೆ. ಏ ನಾನು ನೋಡ್ಬೇಕಲ್ಲ ಅಂದ್ರಂತೆ. ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ನಾವು ಮೂರು ಜನನು ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ. ಭೇಟಿ ಮಾಡಿ ನೋಡಿದಾಗ ಅವ್ರು ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ. ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ರು. ಕೊಟ್ಟು ಬಂದ ನಂತರ ಆ ಬೈಟ್ ನಮ್ಗೆ ಎಷ್ಟು ಉಪಕಾರ ಮಾಡ್ತು ಅಂದ್ರೆ, ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ. ರೋಡ್ ಶೋ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲಿ ಹೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು. ಇದಲ್ಲದೆ ನೆಕ್ಸ್ಟ್ ಏನಾಯ್ತು ಅಂದ್ರೆ ನಮಗೆ ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಗೆ ಅಷ್ಟು ಸುಲಭ.
ಇದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದೀನಿ ನಾನು. ಸೊ ವಿಕ್ರಾಂತ್ ರೋಣ ಅವತ್ತಿಗೆ ಸ್ಕ್ರಿಪ್ಟ್ ಅವ್ರಿಗೆ ನರೇಟ್ ಮಾಡಿದ ರಂಗಿತರಂಗ ಟೂ ಆಗಿತ್ತು. ಸೊ ರಂಗಿತರಂಗ ಟೂ ನಲ್ಲಿ ಒಂದು ಮುಖ್ಯ ಪಾತ್ರ ಸರ್ ಮಾಡಬೇಕಿತ್ತು. ಅಂಡ್ ಅವಾಗ ಸುದೀಪ್ ಸರ್ ಗೆ ಅಂತ ಬರ್ದಿರ್ಲಿಲ್ಲ, ತುಂಬಾ ಸಲ ಹೇಳಿದೀನಿ ನಾನಿದು. ಆ, ಬೇರೆ ಯಾರೋ ಜೊತೆ ಈ ಸಿನಿಮಾ ಮಾಡಬೇಕಿತ್ತು, ಸಾಯಿ ಕುಮಾರ್ ಸರ್ ಮುಖ್ಯ ಪಾತ್ರದಲ್ಲಿ ಮಾಡಬೇಕಿತ್ತು. ಬಟ್ ಇವೆನ್ಚುಲಿ ಅದು ಸುದೀಪ್ ಸರ್ ನರೇಟ್ ಮಾಡಿದ್ಮೇಲೆ ಒಂದು ಸರ್ಟನ್ ಚೇಂಜಸ್ ಆದಾಗ ಆ ಪಾತ್ರ ಅಷ್ಟಾಗಿ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು then we decided ಮುಂದಕ್ಕೆ ಯಾವ್ದಾರ ಒಂದು ದೊಡ್ಡ ರೀತಿಯಲ್ಲಿ ಮತ್ತೆ ಕೊಲಾಬರೇಟ್ ಆಗೋಣ ಅಂತ. Hopefully sir, it happen very very soon.
So really looking forward to working with you again. ಹಾಗೆ ಅಫ್ಕೋರ್ಸ್ ನಮ್ಮ ತಂದೆ ಸುಧಾಕರ್ ಭಂಡಾರಿ ಅವರು, ಅವ್ರಿಗೆ ನಾನು ಕೆಲಸ ಬಿಟ್ಟಿದ್ದು ಗೊತ್ತಿರಲಿಲ್ಲ. ಇದು ನಮ್ಮ ಮಾಧ್ಯಮದವರಿಂದಾಗಿ ಗೊತ್ತಾಗಿದ್ದು ಅವ್ರಿಗೆ. ಸೊ ಒಂದು ಇಂಟರ್ವ್ಯೂ ಕೊಟ್ಟೆ ನಾನು ಆ, ಒಂದು ಇಂಗ್ಲಿಷ್ ಮ್ಯಾಗಝಿನ್ಗೆ, ಇದಕ್ಕೆ ನ್ಯೂಸ್ ಪೇಪರ್ಗೆ. ಅವರು ಎಲ್ಲ ಮಾತಾಡಿದ್ರೆಲ್ಲ ಆಯ್ತು. ಆಗಿ ಕೊನೆಗೆ ಕಟ್ ಮಾಡಿ ಒಂದು ಹತ್ತು ನಿಮಿಷ ಆದ್ಮೇಲೆ ಮತ್ತೆ ಫೋನ್ ಮಾಡಿದ್ರು. ಮಾಡ್ಬಿಟ್ಟು, ನೀವಿನ್ನೂ ಕೆಲಸ ಮಾಡ್ತಾ ಇದ್ದೀರಾ, ಬಿಟ್ಟಿದ್ದೀರಾ ಅಂತ ಕೇಳಿದ್ರು. ನಾನು ಕ್ಯಾಶುವಲ್ ಆಗಿ ಕೇಳ್ತಾರೆ ಅಂತ ಹೇಳ್ಬಿಟ್ಟು, ಅಯ್ಯೋ ಕೆಲಸ ಬಿಟ್ಬಿಟ್ಟಿದ್ದೀನಿ ಅಂದೆ. ಸೊ ನಾನು ಮನೇಲಿ ಹೇಳಿದ್ದು ಸಬ್ಯಾಟಿಕಲ್ ತಗೊಂಡಿದ್ದೀನಿ, ಮತ್ತೆ ಸಿನಿಮಾ ಆದ್ಮೇಲೆ ವಾಪಸ್ ಹೋಗಿ ಜಾಯಿನ್ ಆಗ್ತೀನಿ ಅಂತ. ಸೊ ನೆಕ್ಸ್ಟ್ ಹೆಡ್ಲೈನ್ ಬಂತು, "Techie quits job to make movie" ಅಂತ. ನನ್ನ ಫೋಟೋ ದೊಡ್ಡದಾಗಿ. ನಮ್ಮ ತಂದೆ ಫೋನ್ ಮಾಡಿ, ಏನ್ ತಲೆ ಕೆಟ್ಟಿದೆ ನಿನ್ಗೆ, ಕೆಲಸ ಆಗ್ಬಿಟ್ಟಿದ್ಯಾ ಅಂತ. ನಾನು ಇಲ್ಲ ಇಲ್ಲ, ಅವ್ರಿಗೆ ಸುಮ್ಮನೆ ಹೇಳಿದ್, ನಾನು ಆಕ್ಚುಲಿ ಬಿಟ್ಟಿಲ್ಲ, ಅವ್ರ ಕೆಲಸ ಮಾಡ್ಕೊಂಡೆ ಸಿನಿಮಾ ಮಾಡ್ತೇನೆ ಅಂದ್ರೆ ನನ್ಗೆ ವ್ಯಾಲ್ಯೂ ಕಮ್ಮಿ ಆಗುತ್ತಲ್ಲ, ಅದಕ್ಕೆ ಹೇಳಿದೆ ಅಂತ. ಸೊ ಲಕ್ಕಿಲಿ ಸಿನಿಮಾ ಚೆನ್ನಾಗಾಯ್ತು. ಸೊ ಖುಷಿಯಾಗಿದ್ದಾರೆ ಇವತ್ತು. ಕೆಲಸ ಬಿಟ್ಟಿದ್ದು probably was the best thing ಅಂತ ಅನ್ಸುತ್ತೆ. ಆ, ಹಾಗೆ ಅಫ್ಕೋರ್ಸ್ ವಿಲಿಯಂ ಬಗ್ಗೆ ಹೇಳಿದೆ. ಇವತ್ತಿಗೂ ನಾನು ರಂಗಿತರಂಗ ಹಿಡಿದು ಇವತ್ತುವರೆಗೂ he's my main man. ಯಾವುದೇ ಒಂದು ಅವ್ರು ಬರೀ ಡಿ ಒ ಪಿ ಕೆಲಸ ಮಾಡಲ್ಲ. ನೀವು ಅರವಿಂದ್ ಅವರ ಒಂದು ಸೀನ್ ನೆನಪಿರ್ಬೋದು ನಿಮಗೆ. ಆ, ಅದು red Swift colour car, Swift car ಏನಿದೆ ಅದು ನಮ್ದೇ ಕಾರ್ ಅದು. ಸೊ ಅದನ್ನ ಅರ್ಧ ಹಾಳು ಮಾಡಿದ್ ವಿಲಿಯಮ್ಮೆ. ಅವರು ಒಂದು ಸೀನ್ ಇದೆ, ಅದರಲ್ಲಿ ಇನ್ಸ್ಪೆಕ್ಟರ್ ಚೇಸ್ ಮಾಡ್ಕೊಂಡ್ ಬರ್ತಾರೆ ಜೀಪ್ ಅಲ್ಲಿ. ಆ ಕಾರ್ ಹಿಂಗ್ ಬರುತ್ತೆ, ಅದ್ರ ಮುಂದೆ ಸ್ಕಿಡ್ ಆಗಿ ಹೋಗಿ ಜೀಪ್ ನಿಲ್ಲಿಸ್ಬೇಕು. ಯಾರೋ ಒಬ್ರಿಗೆ ಹೇಳ್ದು ಅವ್ರು ಸರಿಯಾಗಿ ಮಾಡ್ತಲ್ಲ. ವಿಲಿಯಂ ನಾನ್ ಮಾಡ್ತೇನೆ ಬನ್ನಿ ಅಂತ ಹೇಳ್ಬಿಟ್ಟು ಹತ್ಕೊಂಡ್ರು. ಹತ್ಬಿಟ್ಟು ಇವತ್ತಿಗೂ ನೋಡಿ ಆ ಸೀನ್ ನ ರೀ ರಿಲೀಸ್ ಆದಾಗ ವಿಲಿಯಂ ಜೀಪ್ ಡ್ರೈವ್ ಮಾಡ್ತಿದಾರೆ, ಅರವಿಂದ್ ಅವ್ರ ಪಕ್ಕ ಕೂತ್- ಕೂತಿದ್ದಾರೆ. ಸೊ ಸೀನ್ ಇದ್ದಿದ್ದು ಹಿಂಗ್ ಸ್ಕಿಡ್ ಮಾಡ್ಕೊಂಡ್ ಬರ್ತಾರೆ, ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿದು ಬಂದು ಕಾರ್ ಹತ್ರ ಬರಬೇಕು, ಅಲ್ಲ ಒಂದಿಗ ಡ್ರೈವ್ ಮಾಡ್ತಾ ಇರ್ತಾರೆ. ಸೊ ಆಕ್ಷನ್ ಹೇಳಿದೆ, ಕಾರ್ ಬಂತು, ಸ್ಕಿಡ್ ಆಯ್ತು. ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿಬೇಕು ಅಂತಾನೆ ಇರ್ಲಿಲ್ಲ, ವಿಲಿಯಂ ಇಳಿಸ್ಬಿಟ್ರು. ಆ ಸ್ಪೀಡ್ ಅಲ್ಲಿ ಸ್ಕಿಡ್ ಮಾಡೋದಕ್ಕೆ ಹಾರ್ಕೊಂಡು ಆಚೆ ಬಂದ್ಬಿಟ್ರು. ಬಟ್ ಅರವಿಂದ್ ಅವ್ರು ಕ್ರೆಡಿಟ್ ಕೊಡ್ಬೇಕು ನಾನು, ಯಾಕಂದ್ರೆ ಹಂಗೆ ಕಂಟಿನ್ಯೂ ಮಾಡಿದ್ರು. ಮಾಡ್ಬಿಟ್ಟು ಸೀದಾ ಸೀನ್ ನ ತೆಗೆದ್ಬಿಟ್ರು. Because ನಮ್ ಟೈಮು ಇರ್ಲಿಲ್ಲ. ಅವ್ರೇನಾದ್ರೂ ಅಲ್ಲಿ ಸ್ವಲ್ಪ ಯಾಮಾರಿದ್ರು ನಮ್ಗೆ ಆ ಶಾಟ್ ತೆಗಿಯಕ್ ಆಗ್ತಾ ಇರ್ಲಿಲ್ಲ. ಅಂಡ್ ನನ್ನ ಕಾರು ಆ ಶಾರ್ಟ್ ಅಲ್ಲಿ ಗೊತ್ತಾಗಲ್ಲ, ಬಟ್ ಜೀಪ್ ಇಂದ ಇಷ್ಟರಲ್ಲಿ ಮಿಸ್ ಆಗಿದ್ದು. ಸೊ ಅದಾದ್ಮೇಲೆ ನಾನು ಇವತ್ತುವರೆಗೂ ವಿಲಿಯಂ ಡ್ರೈವ್ ಮಾಡಿದ್ರೆ ಕೂತ್ಕೊಳ್ಳೋದಿಲ್ಲ. Because ಅವರು ಬೆಂಗ್ ಬೆಂಗಳೂರಿಂದ ಮಂಗಳೂರು ಹೋಗಿ ಅಂದ್ರೆ ನಾಲ್ಕು ಗಂಟೆಲಿ ಕರ್ಕೊಂಡು ಹೋಗ್ತಾರೆ ಅವರು. So that was one amazing lot of amazing experiences William ಜೊತೆ ಆಕ್ಚುಲಿ.